And we she is a wonderful actor, she is always been. ಹಾಡು ತುಂಬ ಚೆನ್ನಾಗಿತ್ತು.
Very cute.
And and ಪೂರ್ಣ ಅವ್ರು ಎಲ್ಲೋ ಎದ್ದೋಗಿದ್ದಾರೆ. ನಿಮ್ಮ ಸಿನಿಮಾನು ರಿಲೀಸ್ ಆಗ್ತಾ ಇದೆ, ಅದಕ್ಕೂ ಆಲ್ the very best. ಗೊತ್ತು, ಮರ್ಯಾದೆ ಪ್ರಶ್ನೆ November twenty second, correct. And Vidyapati ಅದಾದ್ಮೇಲೆ
Vidyapati no Vidyapati ಬಗ್ಗೆ ಹೇಳಿದ್ರಲ್ವಾ ನೀವು?
ಹೌದು, ಅಲ್ಲಿ ಡಾಲಿ ಪಿಕ್ಚರ್ಸ್ ಇದ್ದಾನೆ, ಅವ್ರು ಪ್ರೊಡ್ಯೂಸರ್ ಆಗಿದ್ದಾರೆ, ಆಕ್ಟರ್ ಆಗಿದ್ದಾರೆ, ನೆಕ್ಸ್ಟ್ ಮದ್ವೆ ಗಂಡಾಗಿದ್ದಾರೆ.
ಹೌದು.
ಅದಾದ್ರೆ ಅವ್ರು ನಾಚ್ಕೊಂತಾರೆ
ಇ- ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ.
ವಿಷಯ. ಹೌದು, ಅದಲ್ಲದೆ ನೆಕ್ಸ್ಟ್ ಅವ್ರ ಜೊತೆನೆ ಮತ್ತೆ ಸಿನಿಮಾ ಮಾಡ್ತಾ ಇದ್ದೀನಿ ನಾನು, dhananjaya ಅವ್ರ ಜೊತೆ ನೆಕ್ಸ್ಟ್ ಹಳಗಳಿ ಅಂತ, ಹಳಗಳಿ ಬೇಡರ ಬಗ್ಗೆ.
ಓ,
ಸೊ ಅವ್ರ ಜೊತೆನೆ ನೆಕ್ಸ್ಟ್ ಸಿನಿಮಾ. ಅದ್ ಸೊ ಖುಷಿ ಆಗುತ್ತೆ ಎಲ್ರ ಜರ್ನಿ.
ಮಾತಾಡಿ ಮಾತಾಡಿ ಸಪ್ತಮಿ, ಎಷ್ಟು ಕ್ಯೂಟ್ ಅನ್ನಿಸ್ತದೆ, ಮಾತಾಡಿ ಮಾತಾಡಿ. ಓಕೆ, ಸೊ ಆಕ್ಚುಲಿ ನಮ್ ಸಪ್ತಮಿ ಅವರ ಡೈಲಾಗ್ ಒಂದು ಹೇಳ್ಸೋಣ. ಕರೆಕ್ಟ್. ಸಪ್ತಮಿ ಕಮ್ಮ, ನೀವು ಇಷ್ಟು ಮುದ್ ಮುದ್ದಾಗಿ ಮಾತಾಡ್ತಾ ನಮ್ಮ ಹುಡುಗರು ನೋಡ್ತಾ ಅಲ್ಲಿ ಎಂಜಾಯ್ ಮಾತಾಡು ಸಪ್ತಮಿ, ಮಾತಾಡು, ನಾನು ನೋಡ್ತೀನಿ ಅಂತ. ಕಮಾನ್ ಗಿರಿಜಾ, ಕ್ಯಾರೆಕ್ಟರ್ ಶಿಫ್ಟ್ ಆಗ್ಲಿ ಈಗ. ಕಮಾನ್.
ಅವ್ರಿಗೆ ಬೈತಾರೆ.
ಅಲ್ಲ, ಅಲ್ಲೆಲ್ಲ ನೋಡ್ಕೊಂಡು ಬೈದ್ಬಿಡಿ ಇವತ್ತು.
ಅವಳು ಯಾವಳಾಗಿದ್ರೆ ನನ್ಗೇನ್ ಸೀನಾ, ನನ್ ಜೀವನ್ ಜೊತೆ ಆಟ ಆಡಕ್ ಬಂದ್ರೆ ಚೆನ್ನಾಗಿರಲ್ಲ ನೋಡು.
ಅದಾದ್ಮೇಲೆ ತಾನೇ ಇದ್ದಿದ್ದು ಪಿಕ್ಚರ್. ಹಾ, ಇಲ್ವಾ? ಮುಂದಕ್ಕೂ ಬೇಕಾ? ಮುಂದಕ್ಕೂ ಬೇಕಾ? ಏನೂ ಮಾಡಕ್ಕಾಗಲ್ಲ ಸಪ್ತಮಿ.
ಸೆನ್ಸರ್ ಮಾಡ್ಬಿಟ್ಟಿದೀನಿ ಅವತ್ತು, ಫಸ್ಟ್ ಲಾಸ್ಟ್ ಅಲ್ಲೇ ಹೇಳಿದ್ದು.
ಅಲ್ಲೇ ಸೆನ್ಸರ್ ಕಟ್,
ಬರೀ ಕ್ಯಾಮ್ರಾ ಮುಂದೆ ಹಿಡಿದ್ಮೇಲಿಂದ ಸೆನ್ಸರ್ ಆಗ್ಬಿಟ್ಟಿದೆ.
ಅಲ್ಲೇ ಸೆನ್ಸರ್ ಕಟ್ ಆಗಿದೆ ಅಂತ ಮಗ. ಬಟ್ ಬೇಜಾರ್ ಮಾಡ್ಕೋಬೇಡಿ. ಒನ್ಸ್ ಮೋರಾ? ಆಯ್ತು, ಜನರ ಒತ್ತಾಯದ ಮೇರೆಗೆ. ಆಕ್ಚುಲಿ ಇಲ್ಲ, ಏನಿವಾಗ ನಮ್ಮ ಡಾಲಿ ಅವ್ರನ್ನು ವೇದಿಕೆ ಮೇಲೆ ಕರ್ಕೊಂಡ್ಬಿಡೋಣ. ಈ ಸೀನ್ ನ ದಯವಿಟ್ಟು ಈ ಸೀನ್ ನ ದಯವಿಟ್ಟು ರೀಕ್ರಿಯೇಟ್ ಮಾಡ್ಬೇಕು ಅಂತ ಅನ್ನಿಸ್ತಿದೆ. ಇದು ಇದು ಬೇಕಾಗಿರೋದು.
ಏ, ನಂಗೆ ಅದ್ರ ಡೈಲಾಗ್ ಮರ್ತೋಗಿದೆ.
ಬಡವ್ರ ಮಕ್ಳನ್ನ ಬೆಳೆಯಕ್ಕೆ correct. Come on, here we go for Dolly and Sapthami.
ಅವೆಲ್ಲ ಹೇಳ್ತೀನಿ ಅಣ್ಣ ಒಂಚೂರು. ಮತ್ತೆ ಎಲ್ಲ ಗೆಸ್ಟ್ಗಳೆಲ್ಲ ಮಾತಾಡಿದ್ಮೇಲೆ ಬಂದ್ಬಿಟ್ಟು ಹೇಳ್ತೀನಿ ಕೊನೆಗೆಲ್ಲ, ಎಲ್ಲ ಒಟ್ಟಿಗೆ.
ಈಗ ಸೀನ್ ರೀಕ್ರಿಯೇಟ್ ಮಾಡ್ತಾ ಇದೀವಿ, ಅದು ನಮ್ಮ ಡಾಲಿ ಬಾಯ್ಸ್ಗೋಸ್ಕರ.
ಕಾರಲ್ಲಿ ಕೂತ್ಕೊಂಡು ಯಾರ ಜೊತೆ
ಒಂದೇ ನಿಮಿಷ, ವಿಜಯ್ ಸರ್ ಬಂದ್ರು ಅನ್ಸುತ್ತೆ, ಹೋಗಿ ಕರ್ಕೊಬಂದ್ಬಿಡ್ತೀನಿ ಪ್ಲೀಸ್. ಫೋನ್ ಮಾಡಿ ಹೇಳಿ. ವಿಜಯ್ ಸರ್ ಬಂದ್ರು, ವಿಜಯ್ ಸರ್ ಬಂದ್ರು. ಹೇಳ್ಬಿಡು ಹೇಳ್ಬಿಡು ಹೇಳ್ಬಿಡು.
ಕಾರಲ್ಲಿ ಕೂತ್ಕೊಂಡು ಯಾರ ಜೊತೆ ಜ್ಯೂಸ್ ಕುಡಿತಿದ್ದೆ?
ಏ ನೀನು ಇಷ್ಟು ಡೀಸೆಂಟಾಗಿ ಕೇಳೇ ಇಲ್ಲ ಅಲ್ಲಿ. ಕಾರಲ್ಲಿ ಕುತ್ಕೊಂಡು ಅವಳು ಯಾವಳ ಜೊತೆ ಜ್ಯೂಸ್ ಕುಡಿತಿದ್ದಲ್ಲ, ಯಾಕೆ ಹಂಗೆ ಹಂಗೆ ಅಂತ ಕೇಳಿದ್ದಕ್ಕೆ.
ಬರ್ಲಿ ಸಪ್ತಮಿ.
ಕಾರಲ್ಲಿ ಕೂತ್ಕೊಂಡು ಯಾರ ಜೊತೆ ಜ್ಯೂಸ್ ಕುಡಿತಾ ಇದ್ದೆ?
ಏ ಅವಳು ದೇವಿಕಾ ಅಂತ ಫ್ರೆಂಡು, ಅಮ್ಮಂಗೆ ಹುಷಾರಿರ್ಲಿಲ್ವಲ್ಲ, ನೋಡ್ಕೊಂಡು ಹೋಗಕ್ ಬಂದಿದ್ಲಷ್ಟೇ.
ಅವಳು ಯಾವಳಾಗಿದ್ರೆ ನನ್ಗೇನ್ ಸೀನಾ? ನನ್ ಜೀವನ್ ಜೊತೆ ಆಟ ಆಡಕ್ ಬಂದ್ರೆ ಚೆನ್ನಾಗಿರಲ್ಲ ನೋಡು.
ಹಂಗೆಲ್ಲ ಮಾತಾಡಬಾರ್ದು ಫ್ರೆಂಡ್ಸ್ ಬಗ್ಗೆ ಎಲ್ಲ. ಮರ್ತು ಬಿಡ್ತೀನಿ ಡೈಲಾಗ್, ಒಂದು ನಿಮಿಷ ವಿಜಯ್ ಸರ್ ಕರ್ಕೊಂಡ್ ಬಂದ್ಬಿಡ್ತೀನಿ.
Thank you, thank you. Actually ಈ ಸೀನೆ ಥರ ಒಂದು ಸಖತ್ತಾಗಿತ್ತು. ಅದು ಏನೇ ಹೇಳಿ ಆ ಸ್ಟೈಲ್ ನಿಮ್ದು ಬೇರೆ ಯಾರು ರೀಕ್ರಿಯೇಟ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಸಖತ್ತಾಗಿತ್ತು. ಪಾಪ ನಮ್ಮ ಹುಡುಗರು ಆ ಸೆನ್ಸರ್ ಕಟ್ ಆಗದೆ ಇರೋ ಆಡಿಯೋ ಕೇಳಕ್ ಇಷ್ಟಪಟ್ರಿ ನೀವು. ಏನು ಕಾಂತಾರದ? ಓಕೆ, ಕಾಂತಾರದ ಒಂದು ಡೈಲಾಗ್ ಅಂತ ಪಾಪ ನಮ್ಮ ಹುಡುಗರು.
ಶಿವ, ಬೀಡಿ ವಾಸನೆ ಬರ್ತಾ ಉಂಟು.
Thank you, thank you darling. And ನಮ್ಮ ಮಾಲ್ ಆಫ್ ಏಷ್ಯಾ ಅವರ ಕಡೆಯಿಂದ ಈ ಪ್ರೀತಿಯ ಫ್ಲವರ್ಸ್ ನಮ್ಮ ನಮ್ಮ ಈ ಪ್ರೀತಿಯ ಮುದ್ದಾದ ಹುಡುಗಿಗೆ.